ಅಂಕೋಲಾ ತಾಲೂಕಿನ ಡೋಂಗ್ರಿ ಪಂಚಾಯತ್ ವ್ಯಾಪ್ತಿಯ ಹಳವಳ್ಳಿ ಮತ್ತು ಮಳಗಾಂವ್ ಗ್ರಾಮದ ಕೃಷಿಕರು ಹಸೆಹಳ್ಳದ ನೀರಿನ ವ್ಯವಸ್ಥೆಯನ್ನು ಸ್ಥಗಿತಗೊಳಿಸಿರುವುದನ್ನು ಸರಿಪಡಿಸುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಅವರನ್ನ ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾಧವ ನಾಯಕ್ ನೇತೃತ್ವದಲ್ಲಿ ಭೇಟಿಯಾದ ಅವರು, ಹಳವಳ್ಳಿ ಹಾಗೂ ಮಳಗಾಂವ್ ಭಾಗದ ಜನರ ಜೀವನದಿಯಾದ ಹಸಿಹಳ್ಳಕ್ಕೆ ಹಾಕಲಾದ ಪಂಪುಗಳನ್ನು ತೆರವುಗೊಳಿಸಲು ತಾವು ಆದೇಶ ನೀಡಿದ್ದೀರಿ. ಈ ಆದೇಶವು ಕೇವಲ ಒಂದು ಭಾಗದ ಪುನರ್ವಸತಿ ಜನರ ಅಭಿಪ್ರಾಯವನ್ನು ಗ್ರಹಿಸಿ ನೀಡಿರುವಂತೆ ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಸುಮಾರು 45-50 ವರ್ಷಗಳಿಂದಲೂ ಈ ಭಾಗದ ಜನರು ಹಸಿಹಳ್ಳದ ನೀರಿನಿಂದಲೇ ಕೃಷಿ ಕಾರ್ಯ ಹಾಗೂ ದೈನಂದಿನ ನೀರಿನ ಅಗತ್ಯತೆಗಳನ್ನು ಪೂರೈಸಿಕೊಳ್ಳುತ್ತಿದ್ದಾರೆ. ನಮ್ಮ ಎಲ್ಲ ಜಮೀನುಗಳು ಹಸಿಹಳ್ಳದ ತಟದಲ್ಲೇ ಇರುವುದರಿಂದ ಈ ಪಂಪುಗಳ ಮೂಲಕ ಕೃಷಿಗೆ ಬಳಸಿದ ನೀರು ತಿರುಗಿ ಹಸಿಹಳ್ಳಕ್ಕೆ ಸೇರುತ್ತದೆ. ನಾವು ಹಿಂದಿನ ದಿನಗಳಿಂದಲೂ ಬಳಕೆ ಮಾಡುತ್ತಿರುವ ಈ ನೀರಾವರಿ ವ್ಯವಸ್ಥೆಯಿಂದ ಪುನರ್ವಸತಿಯ ಜನರಿಗೆ ಯಾವುದೇ ಕುಂದುಕೊರತೆ ಆಗಿಲ್ಲ ಎಂದು ತಿಳಿಸಿದ್ದಾರೆ. ಗ್ರಾಮದ ಮೂಲ ನಿವಾಸಿಗಳಲ್ಲಿ ಹಿಂದುಳಿದ ಸಿದ್ದಿ ಜನಾಂಗದವರು ಗಣನೀಯ ಸಂಖ್ಯೆಯಲ್ಲಿದ್ದು, ತಮ್ಮ ಆದೇಶದಿಂದ ಜನ, ಜಾನುವಾರುಗಳು ಮತ್ತು ಕೃಷಿ ಹೀಗೆ ಎಲ್ಲಾ ಚಟುವಟಿಕೆಗಳಿಗೆ ಅಡಚಣೆ ಉಂಟಾಗಿದೆ. ತಕ್ಷಣ ಸ್ವತಃ ಸ್ಥಳ ಪರಿಶೀಲಿಸಿ ಈಗಾಗಲೇ ತೆರವುಗೊಳಿಸಿದ ವಿದ್ಯುತ್ ಸಂಪರ್ಕವನ್ನು ಪುನಃ ಜೋಡಿಸಿ ಉಳಿದ ಪಂಪುಗಳಿಗೂ ಸಹ ಮುಂಚಿನಂತೆಯೇ ವಿದ್ಯುತ್ ಪೂರೈಸುವಂತೆ ಆದೇಶಿಸಬೇಕೆಂದು ಮನವಿಯಲ್ಲಿ ಕೋರಿದ್ದಾರೆ. Canara plus news, Karwar.